ರಾಗ-ಹಿಂದೋಳ. ಅವನಿಪತಿ ಕೇಳು ಏಕಚಕ್ರವನು ಇವರು ಹೊಕ್ಕರು, ವಿಪ್ರನೊಬ್ಬನ ಭವನದಲ್ಲಿ ಮಾಡಿದರು ಬಿಡಾರವರು ವಿನಯದಲ್ಲಿ. ಇವರು ಯಾಚಕ ವಿಷಯದ ಆತಿಥ್ಯವನು ಕೈಕೊಂಡು ಅಲ್ಲಿ ಕತಿಪಯ ದಿವಸವನು ನೂಕಿದರು. ಭಿಕ್ಷಾವಿಗಿತ ವೃತ್ತಿಯಲಿ ಕತಿಪಯ ದಿವಸವನು ನೂಕಿದರು.
ಶುಭೋದಯ, ನಮಸ್ಕಾರ. ಮುಂದೆ ಪದ್ಯಗಳು 3 ಮತ್ತು 4. ಸಂದರ್ಭ: ವೈಶಂಪಾಯನರು ಮಾತನ್ನು ಮುಂದುವರಿಸ್ತಾ ಹೇಳ್ತಾರೆ, ಜನಮೇಜಯ ಮಹಾರಾಜ ಕೇಳು, ಪಾಂಡವರು ಈಗ ಏಕಚಕ್ರ ನಗರಿಗೆ ಬಂದಿದ್ದಾರೆ. ಅಲ್ಲಿ ಒಬ್ಬ ಬ್ರಾಹ್ಮಣನ ಮನೆಯಲ್ಲಿ ವಾಸ್ತವ್ಯಕ್ಕೋಸ್ಕರ ಸ್ಥಳವನ್ನು ತಗೊಂಡಿದ್ದಾರೆ. ಇವರ ವಿನಯ ಸ್ವಭಾವದಿಂದಾಗಿ ಈ ಸ್ಥಳವನ್ನು ಅವರು ಪಡೆದುಕೊಳ್ಳುವುದೇನೂ ಶ್ರಮದ ಕೆಲಸ ಆಗಿಲ್ಲ. ಇನ್ನು ಇವರ ಉಪಜೀವನ, ಊಟ ತಿಂಡಿಗಳಿಗೋಸ್ಕರ ಭಿಕ್ಷಾವೃತ್ತಿಯನ್ನು ಕೈಗೊಂಡಿದ್ದಾರೆ. ಭಿಕ್ಷಾವೃತ್ತಿ ಅನ್ನುವ ಮಾತು ಇಲ್ಲಿ ಬಂದಿದೆ. ತಾರುಣ್ಯದ ವಿದ್ಯಾರ್ಥಿಗಳಿಗೆ ತಲುಪಬೇಕಾದ ಒಂದು ಅಮೂಲ್ಯವಾದ ಚಿಂತನೆ ಇದರಲ್ಲಿದೆ. ಆ ಕಾಲದಲ್ಲಿ ಭಿಕ್ಷಾವೃತ್ತಿ ಅನ್ನುವುದು ನಾವು ಇವತ್ತು ಅರ್ಥ ಮಾಡಿಕೊಂಡಿರುವ ಹಾಗೆ ನೀಚವೃತ್ತಿ ಏನೂ ಆಗಿರಲಿಲ್ಲ. ಭಿಕ್ಷಾವೃತ್ತಿಯ ಕಲ್ಪನೆಯ ಹಿಂದೆ ಉದಾತ್ತತೆ, ನಿರ್ಲೋಭ, ನಿರ್ಲಿಪ್ತತೆ ಇಂತಹ ಆತ್ಮೋದ್ಧಾರದ ಚಿಂತನೆಗಳು ಇದ್ದುವು. ಈ ಎಲ್ಲ ಗುಣಗಳು ಲೋಕಹಿತದ ದೃಷ್ಟಿಯಿಂದ ಬ್ರಾಹ್ಮಣ ವರ್ಣಕ್ಕೆ ಅತ್ಯಗತ್ಯ ಅನ್ನುವುದು ಭಾವಿಸಲಾಗಿತ್ತು. ಈ ಕಾರಣಕ್ಕಾಗಿ ಬ್ರಾಹ್ಮಣ ಭಿಕ್ಷಾವೃತ್ತಿಯನ್ನು ಅವಲಂಬಿಸಿ ಆಯಾ ಹೊತ್ತಿನ ಉದರಂಭರಣದ ಕೆಲಸವನ್ನು ನಡೆಸ್ತಾ ಇದ್ದ. ಹೀಗೆ ಭಿಕ್ಷಾವೃತ್ತಿ ಅನ್ನುವುದು ಉತ್ತಮವಾದ ಬ್ರಾಹ್ಮಣನ ಜೀವನದ ಒಂದು ಮುಖ್ಯ ಭಾಗ ಆಗಿತ್ತು.
ಇದು ಭಿಕ್ಷಾವೃತ್ತಿಯನ್ನು ಕುರಿತಾದ ಎರಡು ಮಾತು. ಬ್ರಾಹ್ಮಣ ವೇಷಧಾರಿಗಳಾದ ಪಾಂಡವರೂ ಈಗ ಬ್ರಾಹ್ಮಣ ವಿಹಿತವಾದ ಬೇಡುವ ಉದ್ಯೋಗದಲ್ಲಿ ತೊಡಗಿ ಅಲ್ಲಿನ ಬ್ರಾಹ್ಮಣ ಕುಟುಂಬಗಳಿಂದ ಆತಿಥ್ಯವನ್ನು ಕೈಕೊಂಡು ಕೆಲವು ಸಮಯವನ್ನು ಅಲ್ಲಿ ಕಳೆದಿದ್ದಾರೆ. ಮುಂದೆ ಪದ್ಯ 4.
ರಾಗ ಮೋಹನ. ತಾವು ಆರಿಸಿಕೊಂಡ ಕೆಲಸವನ್ನು ಮೋಹಿಸಿಯೇ ನಡೆಸಿದರು. ತಂದ ಭಿಕ್ಷಾಶನವನು ಐವರು ನಂದನರು ತಾಯಿಗೆ ನಿವೇದಿಸಲು ಇಂದು ಮುಖಿ ಭಾಗದ್ವಯವ ಸಾನಂದದಲ್ಲಿ ಮಾಡಿ. ಒಂದು ಭಾಗ ವೃಕೋದರಂಗೆ, ಉಳಿದ ಒಂದು ಭಾಗವ ತಾನು ನಾಲ್ವರು ನಂದನರು ವಿನಿಯೋಗಿಸುವರು. ಅವನೀಶ ಕೇಳೆಂದ.
ಹೀಗೆ ನಿತ್ಯವೂ 5 ಜನ ಪಾಂಡವರು ಹೋಗಿ ತಗೊಂಡು ಬಂದಂಥ ಭಿಕ್ಷಾನ್ನವನ್ನು ತಾಯಿ ಮುಂದೆ ಇಟ್ಟುಬಿಡ್ತಾ ಇದ್ದರು. ಈ ಭಿಕ್ಷಾನ್ನದ ವಿನಿಯೋಗ ವಿಶೇಷ, ವಿಚಿತ್ರ, ವಿಲಕ್ಷಣವಾದ ಪದ್ಧತಿಯಲ್ಲೇ ನಡೆಸ್ತಾ ಇದ್ರು. ತಂದ ಭಿಕ್ಷಾಶನವನ ಐವರು ನಂದನರು ತಾಯಿಗೆ ನಿವೇದಿಸುತ್ತಾರೆ, ಒಪ್ಪಿಸುತ್ತಾರೆ. ಆಕೆ ಅದನ್ನು ಸಾನಂದದಲ್ಲಿ, ಬಹಳ ಸಂತೋಷದಿಂದ, ಸಹರ್ಷದಿಂದ ಎರಡು ಭಾಗ ಮಾಡ್ತಾಳೆ. ಒಂದು ಭಾಗವನ್ನು ವೃಕೋದರ ಅನ್ನಿಸಿಕೊಂಡಂಥ ಭೀಮಸೇನನಿಗೆ ಕೊಡುವುದು, ಇನ್ನೊಂದು ಭಾಗದಲ್ಲಿ ತಾನು ಮತ್ತು ನಾಲ್ವರು ಮಕ್ಕಳು ಹಂಚಿಕೊಂಡು ಊಟ ಮಾಡುವುದು. ಈ ಕ್ರಮವನ್ನು ಅನುಸರಿಸ್ತಾ ಸಂತೋಷದಿಂದ ಕಾಲ ಕಳೀತಾ ಇದ್ದಾರೆ ಕುಂತಿ ಮತ್ತು ಅವಳ ಮಕ್ಕಳಾದ ಪಾಂಡವರು.
ಭೀಮನನ್ನು ಇಲ್ಲಿ ವೃಕೋದರ ಅಂತ ಕರೆದಿದ್ದಾರೆ. ವೃಕ ಅಂದರೆ ತೋಳ, ಉದರ ಅಂದರೆ ಹೊಟ್ಟೆ. ತೋಳಕ್ಕೆ ಹಸಿವು ಹೆಚ್ಚು, ಅದು ಆಗಾಗ ತಿಂತಲೇ ಇರಬೇಕು. ಇದೇ ಸ್ವಭಾವ ಭೀಮನದು ಎಂಬ ಪ್ರತೀತಿ ಉಂಟು. ಅವನಿಗೆ ಎಷ್ಟು ತಿಂದರೂ ಬೇಗನೆ ಹಸಿವಾಗುತ್ತೆ, ಹೀಗಂತ ಒಂದು ಮಾತಿದೆ. ತೋಳವೂ ಸಹ ಹಾಗೆಯೇ. ಆದರೆ ತೋಳ ಎಷ್ಟೇ ತಿಂದರೂ ಅದರ ಹೊಟ್ಟೆಯ ಭಾಗ ತೆಳ್ಳಗೆ ಇರುತ್ತೆ. ಭೀಮನ ಲಕ್ಷಣವೂ ಹಾಗೆಯೇ. ಅವನು ಯಾವತ್ತೂ ದಪ್ಪ ದಪ್ಪಕ್ಕೆ ತೊಂಡು ತೊಂಡಾಗಿ ತುಂಡು ತುಂಡಾಗಿ ಇರಲಿಲ್ಲ. ಅವನು ಎಂದೂ ತುಂಬ ಲಕ್ಷಣವಾದ ಮೈಕಟ್ಟಿನವನು. ಈ ಕಾರಣಕ್ಕಾಗಿ ಅವನಿಗೆ ವೃಕೋದರ ಅಂತ ಹೆಸರು. ಇನ್ನು ಮುಂದಿನ ಕಥೆಯನ್ನು ಪದ್ಯ 5 ಮತ್ತು 6ರಲ್ಲಿ ನಾಳೆ ದಿವಸ ಕೇಳೋಣ. ಶುಭ.